Hello everyone, welcome back. ಇವತ್ತಿನ video important days and themes of June 2024, ಅಂದ್ರೆ ಜೂನ್ ತಿಂಗಳಿನ ಮಹತ್ವಪೂರ್ಣ ದಿನಗಳು ಹಾಗೂ ಅದರ ಥೀಮ್ಗಳ ಬಗ್ಗೆ ಆಗಿರುತ್ತೆ. So without wasting the time, let's jump into the topic. June 1 ಬಂದು ವರ್ಲ್ಡ್ ಮಿಲ್ಕ್ ಡೇ, ಅಂದ್ರೆ ವಿಶ್ವ ಹಾಲು ದಿನ ಹಾಗೂ ಗ್ಲೋಬಲ್ ಡೇ ಆಫ್ ಪೇರೆಂಟ್ಸ್, ಅಂದ್ರೆ ಜಾಗತಿಕ ಪೋಷಕರ ದಿನ ಆಗಿರುತ್ತದೆ. ಜೂನ್ 2 ಬಂದು ಇಂಟರ್ನ್ಯಾಷನಲ್ ಸೆಕ್ಸ್ ವರ್ಕರ್ಸ್ ಡೇ, ಅಂದ್ರೆ ಅಂತಾರಾಷ್ಟ್ರೀಯ ಲೈಂಗಿಕ ಕಾರ್ಮಿಕರ ದಿನ ಹಾಗೂ ತೆಲಂಗಾಣ ಫಾರ್ಮೇಶನ್ ಡೇ, ತೆಲಂಗಾಣ ರಚನೆಯ ದಿನ ಆಗಿರುತ್ತದೆ. June 3 World Bicycle Day, ಅಂದ್ರೆ ವಿಶ್ವ ಬೈಸಿಕಲ್ ದಿನ ಆಗಿರುತ್ತದೆ. June 5 World Environment Day, ಅಂದ್ರೆ ವಿಶ್ವ ಪರಿಸರ ದಿನ. ಇದರ ಥೀಮ್ ಬಂದು "Our land, our future, we are #GenerationRestoration". ಅಂದ್ರೆ ವಿಶ್ವ ಪರಿಸರ ದಿನ. ಇದರ ಥೀಮ್ ಬಂದು ಏನ್ ಹೇಳುತ್ತೆ ಅಂತ ಅಂದ್ರೆ, ನಮ್ಮ ಭೂಮಿ ನಮ್ಮ ಭವಿಷ್ಯ, ನಾವು ಪೀಳಿಗೆಯ ಪುನಃಸ್ಥಾಪನೆ, we are #GenerationRestoration. June 8 World Oceans Day, ಅಂದ್ರೆ ವಿಶ್ವ ಸಾಗರಗಳ ದಿನ. ಇದರ ಥೀಮ್ ಬಂದು ಅವೇಕನ್ ನ್ಯೂ ಡೆಪ್ತ್ಸ್, ಅಂದ್ರೆ ಹೊಸ ಆಳವನ್ನು ಜಾಗೃತಗೊಳಿಸೋಣ. ಇನ್ನೊಂದು June 8 World Brain Tumor Day, ಅಂದ್ರೆ ವಿಶ್ವ ಮೆದುಳಿನ ಗೆಡ್ಡೆಯ ದಿನ. ಅದರ ಥೀಮ್ ಬಂದು ಏನ್ ಹೇಳುತ್ತೆ ಅಂತ ಅಂದ್ರೆ ಬ್ರೈನ್ ಹೆಲ್ತ್ ಅಂಡ್ ಪ್ರಿವೆನ್ಷನ್, ಅಂದರೆ ಮೆದುಳಿನ ಆರೋಗ್ಯ ಹಾಗೂ ತಡೆಗಟ್ಟುವಿಕೆ. June 12 World Day Against Child Labour, ಅಂದ್ರೆ ವಿಶ್ವ ಬಾಲ ಕಾರ್ಮಿಕರ ವಿರೋಧಿ ದಿನ. ಥೀಮ್ ಬಂದು "Let's act on our commitments and end child labour", ಅಂದ್ರೆ ನಮ್ಮ ಬದ್ಧತೆಗಳ ಮೇಲೆ ನಾವು ಕಾರ್ಯನಿರ್ವಹಿಸೋಣ ಹಾಗೂ ಬಾಲ ಕಾರ್ಮಿಕರ ಪದ್ಧತಿ ಏನಿದೆ ಅದನ್ನು ಕಂಪ್ಲೀಟ್ ವಿರೋಧಿಸೋಣ ಹಾಗೂ ಅಂತ್ಯ ಮಾಡೋಣ ಅಂತ. June 14 World Blood Donors Day, ಅಂದ್ರೆ ವಿಶ್ವ ರಕ್ತದಾನಿಗಳ ದಿನ. ಥೀಮ್ ಬಂದು "20 years of celebrating giving and thank you blood donors", ರಕ್ತದಾನಿಗಳಿಗೆ ಧನ್ಯವಾದಗಳು. ಜೂನ್ 16 ಫಾದರ್ಸ್ ಡೇ, ತಂದೆಯಂದಿರ ದಿನ. June 17 World Day to Combat Desertification and Drought, ಅಂದರೆ ಭೂಮಿಗಾಗಿ ಒಗ್ಗೂಡಿದ್ದೇವೆ ಹಾಗೂ ನಮ್ಮ ಪರಂಪರೆ ನಮ್ಮ ಭವಿಷ್ಯ ಅಂತ. June 19 World Sickle Cell Day, ಅಂದ್ರೆ ವಿಶ್ವ ಕುಡುಗೋಲು ಕೋಶ ದಿನ. ಇದರ ಥೀಮ್ ಬಂದು "Hope through progress, advancing sickle cell care globally", ಅಂದರೆ ಪ್ರಗತಿಯ ಮೇಲೆ ಭರವಸೆ ಇಟ್ಟರೆ ಜಾಗತಿಕವಾಗಿ ಕುಡುಗೋಲು ಕೋಶದ ಆರೈಕೆಯನ್ನು ನಾವು ಮುಂದುವರಿಸುತ್ತೇವೆ ಅಂತ. June 20th World Refugee Day, ಅಂದ್ರೆ ವಿಶ್ವ ನಿರಾಶ್ರಿತರ ದಿನ. ಥೀಮ್ ಬಂದು ಎವ್ರಿವನ್ is welcome, ಅಂದ್ರೆ ಎಲ್ಲರಿಗೂ ಸ್ವಾಗತ. June 21st World Yoga Day, ವಿಶ್ವ ಯೋಗ ದಿನ. ಇದರ ಥೀಮ್ ಬಂದು "Yoga for self and society", ಅಂದ್ರೆ ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಅಂತ. ಜೂನ್ 21st ಮತ್ತೊಂದು ವರ್ಲ್ಡ್ ಮ್ಯೂಸಿಕ್ ಡೇ, ಅಂದ್ರೆ ವಿಶ್ವ ಸಂಗೀತ ದಿನ. June 23rd Olympics Day. ಇದರ ಥೀಮ್ ಬಂದು let's move and celebrate, ಅಂದ್ರೆ ಚಲಿಸೋಣ ಮತ್ತು ಆಚರಿಸೋಣ ಅಂತ. June 26th International Day Against Drug Abuse and Illicit Trafficking, ಅಂದರೆ ಮಾದಕ ವ್ಯಸನ ಮತ್ತು ಅಕ್ರಮ ಕಳ್ಳಸಾಗಣೆಯ ವಿರುದ್ಧ ಅಂತಾರಾಷ್ಟ್ರೀಯ ದಿನ. June 29th World Statistics Day, ಅಂದರೆ ಅಂತಾರಾಷ್ಟ್ರೀಯ ಅಂಕಿಅಂಶಗಳ ದಿನ. ಇದರ ಥೀಮ್ ಬಂದು "Use of data for decision making", ಅಂದರೆ ನಿರ್ಧಾರ ತೆಗೆದುಕೊಳ್ಳಲು ಡೇಟಾ ಬಳಕೆ ಎಂದರ್ಥ. June 29th International Day of the Tropics, ಅಂದರೆ ಉಷ್ಣವಲಯದ ಅಂತಾರಾಷ್ಟ್ರೀಯ ದಿನ. June 30th World Asteroid Day, ಅಂದರೆ ವಿಶ್ವ ಕ್ಷುದ್ರ ಗ್ರಹ ದಿನ. That's it about this video. I hope this video was helpful enough. And ನಿಮಗೆ ಯಾವ್ದಾದ್ರು ಟಾಪಿಕ್ ಬಗ್ಗೆ ವಿಡಿಯೋಸ್ ಬೇಕಿದ್ದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಚಾನಲ್ಗೆ ಹೊಸಬರಾಗಿದ್ರೆ ಮರಿದಲೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನೋಟಿಫಿಕೇಶನ್ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದ್ರೆ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫೈ ಆಗ್ತಿರುತ್ತೆ. So that's it. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಾನು ನಿಮ್ಮ ಪ್ರೀತಿಯ Harshith signing off. Bye.